Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಪರಿವಾರದವರು ಮತ್ತು ನಿಮ್ಮ ಪಕ್ಕದ ಮನೆಯವರೊಡನೆ ವಾದ ಮಾಡಬೇಡಿ, ಏಕೆಂದರೆ ಇಂದು ಒಂದು ಸಣ್ಣದಾದರೂ ದೊಡ್ಡ ಜಗಳವಾಗುವ ಸಂಭವವಿದೆ. ನಿಮಗೆ ಅವರ ವ್ಯವಹಾರ ದುಃಖವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಈ ಬೇಡದಿರುವ ವಿಷಯಗಳಲ್ಲಿ ಬೀಳಬೇಡಿ. ನಿಮ್ಮ ಬುದ್ಧಿಯನ್ನು ಶಾಂತಿಯಿಂದ ಇಟ್ಟುಕೊಳ್ಳಿ ಹಾಗೂ ಈ ಬೇಡದಿರುವ ಮಾತುಗಳಿಂದ ದೂರವಿರಿ. ಮೇಷರಾಶಿ ರೋಮಾನ್ಸ್. ಇಂದು ನಿಮಗೆ ನಿರಾಶೆಯಾಗುತ್ತದೆ, ಉದಾಸೀನ ಆಗುತ್ತದೆ, ಏಕೆಂದರೆ ನೀವು ಪ್ರೀತಿಸಿದವರು ನಿಮಗೆ ಸರಿಯಾದ ಉತ್ತರ ನೀಡಿಲ್ಲ ಎಂದು ನೀವು ಅವರನ್ನು ಓಲೈಸಿಲ್ಲ. ಧೈರ್ಯವಾಗಿರಿ ಮತ್ತು ನಿಮ್ಮ ಫೀಲಿಂಗ್ಸ್ ಮೇಲೆ ಕಂಟ್ರೋಲ್ ಇರಲಿ, ಸಫಲತೆ ಸಿಗುತ್ತದೆ. ಮೇಷರಾಶಿ ಕರಿಯರ್. ಇಂದು ಮೇಲಿನ ಅಧಿಕಾರಿಗಳಿಂದ ಒಳ್ಳೆಯ ಮಾತನ್ನು ಕೇಳುತ್ತೀರಿ. ನಿಮಗೆ ಕಂಪನಿಗೆ ತುಂಬ ದಿನಗಳ ಮೇಲೆ ಒಂದು ಗುರುತು ಸಿಗುತ್ತದೆ. ಇದರಲ್ಲಿ ನಿಮಗೆ ವೇತನದ ವೃದ್ಧಿ, ಪ್ರಮೋಷನ್ ಅಥವಾ ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತದೆ. ಒಳ್ಳೆ ಕೆಲಸ ಮಾಡುತ್ತಾ ನಿಮ್ಮ ಲಾಭವನ್ನು ಪಡೆದುಕೊಳ್ಳಿ. ಮೇಷರಾಶಿ ಫೈನಾನ್ಸ್. ನೀವು ಮ್ಯಾನುಫ್ಯಾಕ್ಚರ್ ಉದ್ಯೋಗದಲ್ಲಿ ಇದ್ದರೆ ಇಂದು ನಿಮ್ಮ ಎದುರಿಗೆ ಲಾಭ ದೊರಕಿಸಿಕೊಡುವಂತಹ ಕಾಂಟ್ರಾಕ್ಟ್ ಬರುವುದು. ಇದರಲ್ಲಿ ತುಂಬ ಲಾಭ ಬರುವಂತಹ ಕಾಂಟ್ರಾಕ್ಟನ್ನು ನೀವು ಆರಿಸಿಕೊಳ್ಳಿ. ಇದರಲ್ಲಿ ನಿಮಗೆ ತೊಂದರೆಯೂ ಆಗುವುದಿಲ್ಲ, ಏಕೆಂದರೆ ಎಲ್ಲ ವಿಕಲ್ಪ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆದ್ದರಿಂದ ಸ್ವಲ್ಪ ಸಮಯ ತೆಗೆದುಕೊಂಡು ಇದರಲ್ಲಿ ಒಳ್ಳೆಯದನ್ನು ಆರಿಸಿ ಈ ಒಳ್ಳೆಯ ಅವಕಾಶ ಲಾಭವನ್ನು ಪೂರ್ತಿಯಾಗಿ ಪಡೆಯಿರಿ. ಮೇಷರಾಶಿ ಹೆಲ್ತ್. ಇಂದು ನೀವು ತಲೆನೋವಿನಿಂದ ಪೀಡಿತರಾಗುವಿರಿ. ಇದೆಲ್ಲ ನಿಮ್ಮ ಕೆಲಸದ ಭಾರದಿಂದ ಹಾಗೂ ನಿಮ್ಮ ವೈಯಕ್ತಿಕ ಕಾರಣಗಳಿಂದ. ನೀವೇನಾದರೂ ಕಂಪ್ಯೂಟರ್ ಅಥವಾ ಟಿವಿಯ ಮುಂದೆ ಹೆಚ್ಚು ಸಮಯ ಕಳೆಯುವುದಾದರೆ ನೀವು ನಿಮ್ಮ ಕಣ್ಣುಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಮತ್ತು ನಿಮ್ಮ ಕಣ್ಣುಗಳಿಗೆ ಉಚಿತ ವಿಶ್ರಾಂತಿಯನ್ನು ನೀಡಬೇಕು. ನಿಧಾನವಾಗಿ ಹೆಚ್ಚು ಕೆಲಸ ಮಾಡುವ ಲಕ್ಷಣವನ್ನು ಕಂಡುಹಿಡಿಯಿರಿ. ವೃಷಭ ರಾಶಿ ಓವರ್ವ್ಯೂ. ತುಂಬ ದಿನಗಳಿಂದ ಕಳೆದು ಹೋಗಿರುವ ವಸ್ತು ನಿಮಗೆ ಇಂದು ಸಿಗುವುದರಿಂದ ನಿಮ್ಮ ಮುಖದಲ್ಲಿ ಸಂತೋಷ ಉಂಟಾಗುತ್ತದೆ. ನಿಮ್ಮ ಭಾಗ್ಯ ನಿಮ್ಮ ಜೊತೆ ಇದೆ. ಆದ್ದರಿಂದ ಸಣ್ಣ ಸಣ್ಣ ವಿಷಯಗಳು ಕೂಡ ನಿಮ್ಮ ಮುಖದಲ್ಲಿ ಸಂತೋಷವನ್ನು ತರಿಸುತ್ತವೆ. ಸ್ವಲ್ಪ ಸಮಯವನ್ನು ಬಿಡುವು ಮಾಡಿಕೊಂಡು ಕಳೆದು ಹೋಗಿರುವ ವಸ್ತುಗಳನ್ನು ಹುಡುಕಿ, ಯಾರಿಗೆ ಗೊತ್ತು ಯಾವಾಗ ಏನು ಸಿಗುತ್ತದೆ ಎಂದು. ಇಂದು ನೀವು ನಿಮ್ಮನ್ನು ಭಾಗ್ಯಶಾಲಿ ಎಂದುಕೊಳ್ಳಿ. ವೃಷಭ ರಾಶಿ ರೋಮಾನ್ಸ್. ಪ್ರೀತಿಯಲ್ಲಿ ಎಚ್ಚರಿಕೆ ಅಗತ್ಯ, ಏಕೆಂದರೆ ಜಗಳ ಅಥವಾ ಭೇದಭಾವ ಉಂಟಾಗುವ ಸಂಭವವಿದೆ. ನೀವು ನಿಮ್ಮ ಮಾತಿನ ಮೇಲಿನ ಹಿಡಿತದಿಂದ ಸ್ಥಿತಿಯನ್ನು ಸಾಮಾನ್ಯವಾಗಿ ಇಡಬಹುದು. ನಿಮ್ಮ ಸಂಗಾತಿಯ ಮನಸ್ಸು ಸರಿಯಾಗಿಲ್ಲದಿದ್ದರೆ ಕೋಪದಲ್ಲಿ ನಿಮ್ಮ ಸಂಬಂಧವನ್ನು ಇನ್ನೂ ಹಾಳು ಮಾಡಬೇಡಿ. ವೃಷಭ ರಾಶಿ ಕರಿಯರ್. ನಿಮ್ಮ ಜೀವನ ಪರ್ಯಂತದ ಬಗ್ಗೆ ಯಾರದಾದರೂ ಸಲಹೆ ಕೇಳಲು ಹಿಂಜರಿಯಬೇಡಿ. ಅವರು ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡುವರು. ಅದು ನಿಮಗೆ ಮುಂದೆ ಭವಿಷ್ಯದಲ್ಲಿ ಸರಿಯಾಗಿರುತ್ತದೆ. ನೀವು ಅದನ್ನು ಒಳ್ಳೆಯ ಕೆಲಸದ ರೂಪದಲ್ಲಿ ತೆಗೆದುಕೊಳ್ಳಿ. ಇದು ಮುಂದೆ ನಿಮಗೆ ಲಾಭವನ್ನು ತಂದುಕೊಡುತ್ತದೆ. ವೃಷಭ ರಾಶಿ ಫೈನಾನ್ಸ್. ನಿಮ್ಮ ಹತ್ತಿರ ವ್ಯವಹಾರಿಕ ಸಂಪತ್ತಿದೆ ಹಾಗೂ ನೀವು ಅದನ್ನು ಮಾರಲು ಇಷ್ಟಪಡುತ್ತಿದ್ದರೆ ಅಥವಾ ಮಾರಲೇಬೇಕು ಎಂದುಕೊಂಡಿದ್ದರೆ ಇಂದಿನ ದಿನ ಜನರೊಡನೆ ಸಂಪರ್ಕ ಮಾಡಲು ಒಳ್ಳೆಯ ದಿನವಾಗಿದೆ.
ವಾಸ್ತವಿಕ ರೂಪದಲ್ಲಿ ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸದೃಢಗೊಳಿಸಬಲ್ಲದು. ನೀವು ನಿಮ್ಮ ಕಣ್ಣನ್ನು ತೆರೆದಿರಿಸಿ ಮತ್ತು ನಿಮ್ಮ ವ್ಯಾವಹಾರಿಕ ಕಾರ್ಯಕ್ರಮಗಳನ್ನು ಜಾರಿಯಲ್ಲಿ ಇಡಿ. ನೀವು ಎಂದು ತಿಳಿದುಕೊಳ್ಳಲಾಗುವುದಿಲ್ಲ ಸಂಭವಗಳು ಮನೆಯಿಂದ ಬರುತ್ತಿವೆ ಎಂದು. ವೃಷಭ ರಾಶಿ ಹೆಲ್ತ್. ಇಂದು ನೀವು ಸಕಾರಾತ್ಮಕ ವಿಚಾರಗಳನ್ನು ಇಟ್ಟುಕೊಳ್ಳುವುದರ ಮಹತ್ವವನ್ನು ತಿಳಿದುಕೊಳ್ಳುವಿರಿ. ನೆನಪಿನಲ್ಲಿ ಇಡಿ, ನೀವು ಏನು ಮಾನಸಿಕವಾಗಿ ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳುವಿರೋ ಅದರಿಂದ ನಿಮಗೆ ಪ್ರೋತ್ಸಾಹದ ಜೊತೆ ಜೊತೆಗೆ ನಿಮ್ಮ ಆರೋಗ್ಯವೂ ಸರಿಯಾಗಿ ಇರುವುದು. ಆದ್ದರಿಂದ ನೀವು ನಿಮಗೆ ಒಳ್ಳೆಯ ಆರೋಗ್ಯ ಮಾಡಿಕೊಳ್ಳಲು ಅವಕಾಶ ಕೊಡಿ. ನೀವು ಮಾನಸಿಕವಾಗಿ ಗಟ್ಟಿಯಾಗಿದ್ದರೆ ನೀವು ಶಾರೀರಿಕವಾಗಿಯೂ ಗಟ್ಟಿಯಾಗಿರುವಿರಿ. ಮಿಥುನ ರಾಶಿ ಓವರ್ವ್ಯೂ. ಕಾರ್ಯಕುಶಲತೆಯ ಗುಣ ನಿಮ್ಮಲ್ಲಿ ತುಂಬುತ್ತಿದೆ. ಅದು ಈ ದಿನಗಳಲ್ಲಿ ಇನ್ನೂ ಹೆಚ್ಚುತ್ತದೆ. ನೀವು ಸಕಾರಾತ್ಮಕ ಹಾಗೂ ರಚನಾತ್ಮಕತೆಯಿಂದ ಕೂಡಿದ್ದೀರಿ. ಆದ್ದರಿಂದ ಸುಲಭವಾಗಿ ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಅವು ಎಂಥ ಸಮಸ್ಯೆಗಳೆಂದರೆ ಬೇರೆಯವರಿಗೆ ಅವುಗಳನ್ನು ಬಗೆಹರಿಸುವುದು ಅಸಂಭವ. ಇದನ್ನೆಲ್ಲ ನೀವು ನಿಮ್ಮ ಕಾರ್ಯಕುಶಲತೆ ಹಾಗೂ ಆಳವಾದ ಯೋಜನೆಯಿಂದ ಮಾಡುತ್ತೀರಿ. ಎಲ್ಲದಕ್ಕಿಂತ ದೊಡ್ಡ ವಿಷಯವೆಂದರೆ ಎಲ್ಲರೂ ಇದರಿಂದ ಹೆಚ್ಚು ಪ್ರಭಾವಿತರಾಗಿದ್ದಾರೆ. ಮಿಥುನ ರಾಶಿ ರೋಮಾನ್ಸ್. ಇಂದು ಪೂರ್ತಿ ದಿವಸ ನೀವು ಇತ್ತೀಚೆಗೆ ಭೇಟಿಯಾದ ಸ್ನೇಹಿತನ ಬಗ್ಗೆಯೇ ಯೋಚಿಸುವಿರಿ. ಇದು ಕ್ಷಣಿಕ ಆಕರ್ಷಣೆಯಲ್ಲದೆ ಬೇರೇನೂ ಅಲ್ಲ. ಆದ್ದರಿಂದ ನಿಮ್ಮ ಮನಸ್ಸಿನ ಮೇಲೆ ನಿಯಂತ್ರಣವಿಡಿ ಮತ್ತು ಮುಂದುವರಿಯಲು ಪ್ರಯತ್ನಿಸಿ. ಈ ದಿವಸ ನೀವು ಯೋಚಿಸಲು ಬಹಳ ಪ್ರಯತ್ನಿಸುವಿರಿ. ಮಿಥುನ ರಾಶಿ ಕರಿಯರ್. ಇಂದು ನೀವು ನಿಮ್ಮ ಕಾರ್ಯಸ್ಥಳದಲ್ಲಿರುವ ಕೆಲಸದ ಬಗ್ಗೆ ಗಮನವಿಡಬೇಕು. ಬಹಳಷ್ಟು ಕಷ್ಟಗಳು ನಿಮ್ಮನ್ನು ಆವರಿಸಬಹುದು. ಈ ಸಮಸ್ಯೆಗಳಿಂದ ನೀವು ಕೆಲಸ ಮಾಡುವ ವೇಗವು ಪ್ರಭಾವಿತವಾಗುವುದು. ಆದ್ದರಿಂದ ಇದನ್ನು ಉತ್ಪ್ರೇಕ್ಷೆ ಮಾಡುವುದು ಒಳ್ಳೆಯದು. ಇಂದು ನಿಮಗೆ ಕೆಲಸವು ಮಹತ್ವವಾದ ಆಯುಧವಾಗಿದೆ. ನಿಮ್ಮ ಕೆಲಸದಲ್ಲಿ ಗಮನವಿಟ್ಟು ಕೇಂದ್ರೀಕರಿಸಿರಿ. ಡಿಸೆಂಬರ್ 8, 2009 ಮಿಥುನ ರಾಶಿ ಫೈನಾನ್ಸ್. ನಿಮಗೆ ಒಂದು ಒಳ್ಳೆಯ ಮೊತ್ತ ಸಿಗಲು ನೀವು ಯಾವಾಗಲೂ ಪ್ರಯತ್ನ ಪಡೆದಿರಬಹುದು. ಯಾರಾದರೂ ಉಡುಗೊರೆಯನ್ನು ಕೊಡಬಹುದು, ಯಾರಾದರೂ ನಿಮ್ಮನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳಬಹುದು ಅಥವಾ ಭಾಗ್ಯದಲ್ಲಿ ಯಾವುದಾದರೂ ಹಣ ಕೈ ಸೇರಬಹುದು. ಏನಾದರೂ ಆಗಲಿ, ಇದೊಂದು ನೀವು ಊಹಿಸಲು ಸಾಧ್ಯವಾಗದಂತಹ ಹಣವಾಗಿದೆ. ಏಕೆಂದರೆ ಈ ಹಣ ನಿಮ್ಮ ಭಾಗ್ಯದ ಆಸರೆಯಿಂದಲೇ ಸಿಕ್ಕಿರುವುದಾದರೆ ಇದರಲ್ಲಿ ಯಾವ ರಹಸ್ಯವೂ ಇಲ್ಲ. ನೀವು ಯಾರಿಗಾದರೂ ದಾನ ಮಾಡಿ ಅಥವಾ ಮತ್ತೆ ನೀವು ಯಾರನ್ನಾದರೂ ಇಷ್ಟಪಟ್ಟರೆ ಅವರಿಗೆ ಉಡುಗೊರೆ ಕೊಡಿ. ಅಂದರೆ ಯಾವ ರೀತಿಯಲ್ಲಿ ಹಣ ಬಂದಿತೋ ಅದೇ ರೀತಿಯಲ್ಲಿ ನೀವು ಖರ್ಚು ಮಾಡಿ. ಮಿಥುನ ರಾಶಿ ಹೆಲ್ತ್. ಆರೋಗ್ಯವನ್ನು ತೆಗೆದುಕೊಂಡು ಸ್ವಲ್ಪ ಟೆನ್ಷನ್ ಆಗುವಿರಿ. ಆದರೆ ಶ್ರಮ ಪಡುವುದರಿಂದ ನೀವು ಮೊದಲಿನ ಸ್ಥಿತಿಗೆ ಬರಬಹುದು. ತಾಜಾ ಗಾಳಿ ಹಾಗೂ ವ್ಯಾಯಾಮದಿಂದ ನಿಮಗೆ ಲಾಭವಾಗುತ್ತದೆ. ವ್ಯಾಯಾಮದಿಂದ ನೀವು ತೂಕದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಕರ್ಕರಾಶಿ ಓವರ್ವ್ಯೂ. ಇಂದು ನಿಮಗೆ ನಿಮ್ಮ ಪರಿವಾರದವರ ಪೂರ್ಣ ಸಹಾಯ ದೊರೆಯುತ್ತದೆ.
ನೀವೇನಾದರೂ ತೊಂದರೆಯಲ್ಲಿ ಸಿಕ್ಕಿಕೊಂಡರೆ ನಿಮ್ಮವರಿಂದ ಸಹಾಯ ತೆಗೆದುಕೊಳ್ಳುವುದರಲ್ಲಿ ಹಿಂದೇಟು ಹಾಕಬೇಡಿ. ನಿಮಗೆ ಸಹಾಯದ ರೂಪದಲ್ಲಿ ಏನೇನು ಬೇಕು ಅದೆಲ್ಲ ಖಂಡಿತವಾಗಿ ದೊರೆಯುತ್ತದೆ. ಆದ್ದರಿಂದ ಸಹಾಯ ಕೇಳಲು ನಾಚಿಕೊಳ್ಳಬೇಡಿ. ದಿನದ ಕೊನೆಯಲ್ಲಿ ನಿಮಗೆ ನಿಮ್ಮವರ ಕಡೆಯಿಂದ ಸಿಕ್ಕ ಸಹಾಯದಿಂದ ಹೆಚ್ಚು ಸಂತೋಷ ಸಿಗುತ್ತದೆ. ಕರ್ಕರಾಶಿ ರೋಮಾನ್ಸ್. ಕ್ಷಣದಲ್ಲಿ ಹುಟ್ಟಿದ ಸಂಶಯಕ್ಕೆ ಇಂದು ನಿರಾಶೆಯಾಗುತ್ತದೆ. ನಿರಾಶೆಯ ವಿಚಾರವನ್ನು ಬಿಟ್ಟುಬಿಡಿ, ಏಕೆಂದರೆ ಇದು ಸ್ವಲ್ಪ ಸಮಯ ಮಾತ್ರ. ನಿಮ್ಮ ಕರ್ತವ್ಯವೆಂದರೆ ಶಾಂತಚಿತ್ತರಾಗಿರಿ, ವಿವಾದಕ್ಕೆ ಒಳಗಾಗಬೇಡಿ. ಇದರಿಂದ ದೂರ ಇನ್ನೂ ಜಾಸ್ತಿಯಾಗುತ್ತದೆ. ವಿಚಾರಗಳನ್ನು ನಿಮ್ಮ ಸಂಗಾತಿಯ ಜೊತೆಯಲ್ಲೇ ಮಾಡಿ. ಕರ್ಕರಾಶಿ ಕರಿಯರ್. ಇಂದಿನ ದಿನ ನೀವು ನಿಮ್ಮ ಗುರಿಯನ್ನು ಪಡೆಯುವಿರಿ. ನೀವು ನಿಮ್ಮ ಕೆಲಸವನ್ನು ಬದಲಾಯಿಸಿಕೊಳ್ಳಲು ಒಂದು ಯೋಜನೆಯನ್ನು ಮಾಡಿಕೊಳ್ಳುವಿರಿ. ಆಗ ಅದರ ಸಂತೋಷವು ನಿಮಗೆ ಸಿಗುತ್ತದೆ. ಈ ರೀತಿಯಲ್ಲಿ ನೀವು ನಿಮ್ಮ ಸ್ವಪ್ನವನ್ನು ಪೂರ್ತಿ ಮಾಡಿಕೊಳ್ಳುವಿರಿ. ಕರ್ಕರಾಶಿ ಫೈನಾನ್ಸ್. ಈ ಸಮಯದಲ್ಲಿ ಸಂಪತ್ತನ್ನು ತೆಗೆದುಕೊಂಡು ನಿಮ್ಮ ಪರಿವಾರದಲ್ಲಿ ಜಗಳವಾಗಬಹುದು. ಪೂರ್ವಾರ್ಜಿತ ಸಂಪತ್ತನ್ನು ತೆಗೆದುಕೊಂಡು ಯಾವುದೇ ಜಗಳವಾಗದಂತೆ ನೋಡಿಕೊಳ್ಳಲು ಪ್ರಯತ್ನಿಸಿ. ಬೇರೆ ಪರಿವಾರಗಳ ಹಿಡಿತದಿಂದ ಆಗುವಂತಹ ವಿಭಜನೆಯಿಂದಲೂ ತಪ್ಪಿಸಿಕೊಳ್ಳಿ. ಆ ಸಮಯದಲ್ಲಿ ಎರಡು ಪಕ್ಷಗಳಲ್ಲಿಯೂ ಮೈತ್ರಿಯನ್ನು ಕಾಣಲು ಸಾಧ್ಯವಿಲ್ಲ. ಆದ್ದರಿಂದ ನ್ಯಾಯಪೂರ್ಣ ಪರಿಸ್ಥಿತಿಗಾಗಿ ಈ ಜಗಳವನ್ನು ಸ್ವಲ್ಪ ದಿನಗಳಿಗೆ ಮುಂದೂಡಿ. ಕರ್ಕರಾಶಿ ಹೆಲ್ತ್. ಇಂದು ನಿಮ್ಮ ಲಕ್ಷ್ಯ ವ್ಯಾಯಾಮ ಆಗಿರುತ್ತದೆ. ಇದರ ಅರ್ಥ ನೀವು ತುಂಬ ದಿನಗಳಿಂದ ವ್ಯಾಯಾಮ ಮಾಡುತ್ತಿರಲಿಲ್ಲ ಎಂದು. ಆದ್ದರಿಂದ ಇಂದು ನೀವು ವ್ಯಾಯಾಮ ಮಾಡಬೇಕು. ನೀವು ಓಡಾಡುವಂತಹ ಅಥವಾ ಅಲ್ಲಾಡುವಂತಹ ಕೆಲಸ ಮಾಡದಿದ್ದರೆ ನಿಮ್ಮ ಆರೋಗ್ಯ ಹಾಳಾಗಬಹುದು. ಇಂದು ಜಿಮ್ಗೆ ಹೋಗಿ ಬೆವರು ಬರುವವರೆಗೂ ನಿಲ್ಲಿಸಬೇಡಿ. ಹೀಗೆ ಮಾಡಿದ ನಂತರ ನಿಮಗೆ ಸಂತೋಷ ಸಿಗುತ್ತದೆ. ಸಿಂಹರಾಶಿ ಓವರ್ವ್ಯೂ. ಇಂದು ನಿಮ್ಮ ಮಾನಸಿಕ ಶಕ್ತಿ ತನ್ನ ಪರಿಧಿಯಲ್ಲಿ ಇರುವುದು. ನಿಮಗೆ ಕಷ್ಟಗಳು ಕೂಡ ಅವಕಾಶಗಳ ರೀತಿಯಲ್ಲಿ ಕಾಣುತ್ತದೆ ಹಾಗೂ ಇಂದು ನಿಮಗೆ ತುಂಬ ಲಾಭದಾಯಕವಾಗಿರುತ್ತದೆ. ಕಷ್ಟಗಳನ್ನು ಎದುರಿಸುವ ನಿಮ್ಮ ಈ ಸ್ವಭಾವ ಜೀವನದಲ್ಲಿ ನಿಮ್ಮನ್ನು ತುಂಬ ಮುಂದೆ ಕರೆದುಕೊಂಡು ಹೋಗುತ್ತದೆ. ಇದು ಮೊದಲಿನಿಂದ ನಡೆದು ಬರುತ್ತಿರುವ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುವ ಸಮಯ. ಸಿಂಹರಾಶಿ ರೋಮಾನ್ಸ್. ನಿಮ್ಮ ಸಂಬಂಧದಲ್ಲಿ ಬದಲಾವಣೆ ಇಲ್ಲ ಕಾರಣ ನಿಮ್ಮ ಮಧ್ಯೆ ಜಗಳವಾಗಬಹುದು. ನಿಮ್ಮ ವ್ಯವಹಾರದ ಸಮೀಕ್ಷೆ ಮಾಡುವುದು ಅವಶ್ಯಕ. ನಿಮ್ಮ ಸಂಗಾತಿಯು ಏನಾದರೂ ಹೇಳಬಯಸಿದರೆ ಶಾಂತ ಸ್ವಭಾವದಿಂದ ಕೇಳಿ. ಸಿಂಹರಾಶಿ ಕರಿಯರ್. ನೀವೇನಾದರೂ ನಿರುದ್ಯೋಗಿಗಳಾಗಿದ್ದರೆ ಹಾಗೂ ನೌಕರಿಯ ಹುಡುಕಾಟದಲ್ಲಿ ಇರುವಿರಾದರೆ ನಿಮಗೆ ನಿಮ್ಮ ಯಾವುದೇ ಮಿತ್ರರಿಂದ ಇಂದು ಯಾವುದೇ ಆಕರ್ಷಕ ಪ್ರಸ್ತಾಪದಲ್ಲಿ ಸಹಾಯಕವಾದ ಸಂದೇಶ ಬರಬಹುದು. ಇದೊಂದು ವಾಸ್ತವಿಕ ಕೆಲಸವಲ್ಲದಿರಬಹುದು. ನೀವು ಅದನ್ನು ಹುಡುಕುತ್ತಿರುವಿರಾದರೆ ಇದನ್ನು ಸ್ವೀಕರಿಸಿ. ದೇಶದ ಮೂಲೆ ಮೂಲೆಗಳಲ್ಲಿ ನಿಮ್ಮ ಪ್ರಗತಿಯ ಸರಿಯಾದ ಪಥವು ಮುಂದುವರಿಯುವುದು. ಇಂದಿನ ದಿನ ಯಾರಿಂದಲಾದರೂ ಸಹಾಯ ಕೇಳುವುದಕ್ಕಾಗಿ ಹಿಂಜರಿಕೆ ಸರಿಯಲ್ಲ. ಸಿಂಹರಾಶಿ ಫೈನಾನ್ಸ್. ಇಂದು ಆರ್ಥಿಕವಾಗಿ ಲಾಭದಾಯಕ ದಿನವಾಗಿದೆ. ನೀವು ನೋಡುವಿರಿ ನಿಮ್ಮ ಪರಿಶ್ರಮ ವ್ಯರ್ಥವಾಗಲಿಲ್ಲ ಎಂದು. ಅಂತ್ಯದಲ್ಲಿ ನಿಮಗೆ ಬೋನಸ್ ದೊರೆಯುವ ಸುದ್ದಿ ಸಿಗಬಹುದು. ಇದನ್ನು ಸಂಭ್ರಮದಿಂದ ಆಚರಿಸಿ, ಏಕೆಂದರೆ ಇದು ನಿಮ್ಮ ಕಠಿಣ ಪರಿಶ್ರಮದ ಫಲ.
ಸಿಂಹರಾಶಿ ಹೆಲ್ತ್. ನಿಮಗೆ ಕೆಟ್ಟ ಕನಸುಗಳು ಸ್ವಲ್ಪ ಒತ್ತಡ ಕೊಡಬಹುದು. ಆದ್ದರಿಂದ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ ಮತ್ತು ಮಲಗುವ ಮುಂಚೆ ಎಲ್ಲ ಚಿಂತೆಯನ್ನು ಮರೆತುಬಿಡಿ. ನೆಮ್ಮದಿಯಾಗಿ ನಿದ್ದೆ ಮಾಡಿ. ಕನ್ಯಾ ರಾಶಿ ಓವರ್ವ್ಯೂ. ಇಂದು ನೀವು ನಿಮ್ಮ ಕೆಲವು ಮಧುರ ಕನಸುಗಳನ್ನು ತೆಗೆದುಕೊಂಡು ನಿರಾಶೆಯನ್ನು ಅನುಭವಿಸುವಿರಿ. ನಿರಾಶೆಯಿಂದ ಯೋಚಿಸುತ್ತಾ ನಿಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಬದಲಿಗೆ ನಿಮ್ಮ ಕನಸುಗಳನ್ನು ಹೇಗೆ ಪೂರ್ತಿಗೊಳಿಸಿಕೊಳ್ಳಬಹುದು ಎಂದು ಯೋಚಿಸಿ. ನೀವೇನಾದರೂ ಸರಿಯಾದ ರೀತಿಯಲ್ಲಿ ಆತ್ಮವಿಶ್ವಾಸದಿಂದ ಮುಂದುವರೆದರೆ ಖಂಡಿತ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಬಲ್ಲಿರಿ. ಕನ್ಯಾ ರಾಶಿ ರೋಮಾನ್ಸ್. ಇಂದಿನ ದಿನ ನಿಮಗೆ ಖುಷಿಯಿಂದ ಕೂಡಿದ ದಿನವಾಗಿದೆ. ನೀವು ನಿಮ್ಮ ಸಂಗಾತಿಯ ಜೊತೆ ಒಬ್ಬರೇ ಸಮಯ ಕಳೆದು ನಿಮ್ಮ ಬೇಜಾರನ್ನು ದೂರ ಮಾಡಿಕೊಳ್ಳಿ. ಈ ಅಮೂಲ್ಯವಾದ ಕ್ಷಣಗಳನ್ನು ಒಟ್ಟುಗೂಡಿಸಿ, ಇದರಿಂದ ಜೀವನವು ಜ್ಞಾಪಕಾರ್ಥವಾಗಿ ಇರುವುದು. ಕನ್ಯಾ ರಾಶಿ ಕರಿಯರ್. ನೀವೇನಾದರೂ ಫಾರ್ಮಸಿಗೆ ಸಂಬಂಧಿಸಿದ ಕ್ಷೇತ್ರದಲ್ಲಿದ್ದರೆ ನಿಮಗೆ ವಿದೇಶಿ ಸಫಲತೆಯ ಯೋಗವು ತುಂಬಾ ಚೆನ್ನಾಗಿದೆ. ನೀವು ಈ ಅವಸರದ ಲಾಭವನ್ನು ಪಡೆಯಬೇಕಿದೆ. ನೀವು ಮೊದಲೇ ಇದರ ಲಾಭವನ್ನು ಪಡೆದಿದ್ದರೂ ಈ ಬಾರಿ ಅದು ರೋಚಕವಾಗಿರುತ್ತದೆ. ನೀವು ಈ ರೀತಿಯಾಗಿ ಯೋಚಿಸಿ, ನಿಮ್ಮ ಜೀವನ ಪರ್ಯಂತ ಕ್ಷೇತ್ರವು ತುಂಬಾ ಚೆನ್ನಾಗಿದೆ ಎಂದು. ಕನ್ಯಾ ರಾಶಿ ಫೈನಾನ್ಸ್. ಇಂದಿನ ದಿನಗಳಲ್ಲಿ ಹಣ ತುಂಬ ಖರ್ಚಾಗುತ್ತಿದೆ. ನಿಮ್ಮ ಸಂಪಾದನೆಯನ್ನು ಮೀರಿ ಇದು ಹೆಚ್ಚುತ್ತಿದೆ. ಖರೀದಿಸುವುದರ ಮೇಲೆ ಸ್ವಲ್ಪ ಹಿಡಿತ ಮಾಡಿ. ಇದು ಒಂದೇ ಸಲ ನಿಲ್ಲುವುದಿಲ್ಲ, ಏಕೆಂದರೆ ಅವಶ್ಯಕತೆ ಇರುವ ವಸ್ತುಗಳ ಮೇಲೆ ಹಣ ಖರ್ಚು ಮಾಡಲೇಬೇಕು. ಆದರೆ ಸುಮ್ಮನೆ ಶೋಕಿ ವಸ್ತುಗಳ ಮೇಲೆ ಖರ್ಚನ್ನು ಕಡಿಮೆ ಮಾಡಬಹುದು. ಕನ್ಯಾ ರಾಶಿ ಹೆಲ್ತ್. ಇಂದು ನೀವು ನೋಡುವಿರಿ, ನೀವು ಅನಿರೀಕ್ಷಿತವಾಗಿ ಕಾಯಿಲೆ ಬೀಳುವಿರಿ ಎಂದು. ಇದು ನಿಮಗೆ ಆಳವಾದ ಚಿಂತೆಯಲ್ಲಿ ಬೀಳಿಸಬಹುದು. ಇದರಿಂದ ನಿಮಗೆ ಮಾನಸಿಕ ಚಿಂತೆಯು ಆರಂಭವಾಗುತ್ತದೆ. ನೀವು ಎಚ್ಚರಿಕೆಯಿಂದ ಇರಿ ಮತ್ತು ಆರೋಗ್ಯ ಅವಶ್ಯಕತೆಯ ಅನುಸಾರ ಉಪಚಾರ ನಡೆಯುವುದರಿಂದ ನಿಮಗೆ ಚೆನ್ನಾಗಿ ಅನಿಸುವುದು. ತುಲಾರಾಶಿ ಓವರ್ವ್ಯೂ. ಇಂದು ಸಫಲತೆಯು ನಿಮ್ಮ ಉನ್ನತಿಯ ಶಿಖರವನ್ನು ಮುಟ್ಟುವುದು. ಈ ಸಫಲತೆಗೆ ಯಾರಾದರೂ ಹಕ್ಕುದಾರರಿದ್ದರೆ ಅದು ನೀವೇ. ಏಕೆಂದರೆ ಈ ಸಫಲತೆಯನ್ನು ಪಡೆಯಲು ನೀವು ತುಂಬ ಕಷ್ಟಪಟ್ಟಿದ್ದೀರಿ. ಇಂದು ನೀವು ಯಾವುದೇ ಚಿಂತೆ ಮಾಡದೆ ನಿಮ್ಮ ಸಫಲತೆ ಸಂತೋಷವನ್ನು ಆನಂದಿಸಿ. ತುಲಾರಾಶಿ ರೋಮಾನ್ಸ್. ನಿಮ್ಮ ಸಂಬಂಧ ಇಂದು ಬಹಳ ಸಂತುಷ್ಟತೆಯಿಂದ ಇರುತ್ತದೆ. ನಿಮ್ಮ ಪ್ರೀತಿಯನ್ನು ತೋರಿಸಲು ಎಂದಾದರೂ ಒಂದು ದಿನವನ್ನು ಕಾಯಬೇಕಾಗುತ್ತದೆ. ನಿಮಗೆ ಸಂಬಂಧಕ್ಕೆ ಎಲ್ಲ ದಿನವೂ ಒಳ್ಳೆಯ ದಿನವಾಗಿದೆ. ತುಲಾರಾಶಿ ಕರಿಯರ್. ನಿಮ್ಮ ಸಂಸ್ಥಾನವು ನಿಮಗೆ ನವೀನವಾದ ವ್ಯಾಪಾರಕ್ಕಾಗಿ ವಿದೇಶಕ್ಕೆ ಕಳುಹಿಸುತ್ತದೆ. ಈ ಸಮಯದ ಲಾಭವನ್ನು ಪಡೆದುಕೊಳ್ಳಿ, ಏಕೆಂದರೆ ಇದಕ್ಕಾಗಿ ತುಂಬ ಕಷ್ಟಪಟ್ಟಿದ್ದೀರಿ. ವಿದೇಶಿ ಸಂಸ್ಥೆಗಳಿಗೆ ನೀವು ಸಫಲತೆಯನ್ನು ಕೊಡುತ್ತೀರಿ. ಆದ್ದರಿಂದ ನೀವು ವರ್ತಮಾನದ ಪೂರ್ತಿ ಉಪಯೋಗ ಪಡೆದುಕೊಳ್ಳಿ. ವಿದ್ಯಾರ್ಥಿಯು ನಿಮ್ಮ ವಿದೇಶದ ವಿದ್ಯಾರ್ಜನೆಯ ಪ್ರಶ್ನೆಗಳ ಉತ್ತರವನ್ನು ಹೇಳುತ್ತಾರೆ ಮತ್ತು ಮನೆಯಿಂದ ದೂರ ಹೋಗಿ ಇರುವ ಬಗ್ಗೆ ಗಹನವಾದ ವಿಚಾರವನ್ನು ಮಾಡಿಕೊಳ್ಳಿ. ತುಲಾರಾಶಿ ಫೈನಾನ್ಸ್. ನಕ್ಷತ್ರಗಳು ನಿಮ್ಮ ಫೇವರ್ನಲ್ಲಿ ಇವೆ. ಆದ್ದರಿಂದ ಆರ್ಥಿಕ ಕ್ಷೇತ್ರದಲ್ಲಿ ಇಂದು ನಿಮಗೆ ಯಾವುದಾದರೂ ದೊಡ್ಡ ಉಪಲಬ್ಧ ದೊರೆಯಲಿದೆ.
ಆರ್ಥಿಕ ವಿಷಯಗಳಲ್ಲಿ ಮತ್ತು ಬಂಡವಾಳದ ಬಗ್ಗೆ ತುಂಬ ದಿನಗಳಿಂದ ನೀವು ತೊಂದರೆಯಲ್ಲಿ ಇದ್ದೀರಿ. ಆದ್ದರಿಂದ ಈಗ ಬಂದ ಬದಲಾವಣೆಯನ್ನು ಸಂತೋಷದಿಂದ ಸ್ವಾಗತಿಸಿ. ನಿಮ್ಮ ಅಭಿವೃದ್ಧಿಗೆ ಇದನ್ನು ಬಳಸಿಕೊಳ್ಳಿ. ನಿಮಗೆ ನಿಮ್ಮ ಪ್ರಾಜೆಕ್ಟ್ನಲ್ಲಿ ಏನೂ ಅಭಿವೃದ್ಧಿ ನಡೆಯುತ್ತಿಲ್ಲ ಅಂದರೆ ಇಂದಿನಿಂದ ಅದು ಬದಲಾಗುವುದು. ಈಗ ಎಲ್ಲ ಸರಿಯಾಗುವುದು. ತುಲಾರಾಶಿ ಹೆಲ್ತ್. ಇಂದಿನ ದಿನ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತುಂಬ ಚೆನ್ನಾಗಿರುತ್ತದೆ. ಇಂದು ನೀವು ಎಲ್ಲ ಕೆಲಸವನ್ನು ಚೆನ್ನಾಗಿ ಮಾಡುವಿರಿ ಹಾಗೂ ಶಾರೀರಿಕ ಶ್ರಮದಿಂದಲೂ ಹಿಂದೆ ಬೀಳುವುದಿಲ್ಲ. ಇಂದು ಅಡಿಗೆ ಮಾಡುವಾಗ ಸ್ವಲ್ಪ ಪೆಟ್ಟಾಗಬಹುದು. ನೀವು ತುಂಬ ಸಮಾಧಾನದಿಂದ ಕೆಲಸ ಮಾಡಬೇಕು ಹಾಗೂ ಗಮನದಲ್ಲಿ ಇಟ್ಟುಕೊಳ್ಳಿ, ಬೆಂಕಿ ಹಾಗೂ ಬಿಸಿ ಉಪಕರಣಗಳ ಕೆಲಸವನ್ನು ಎಚ್ಚರಿಕೆ ವಹಿಸಿ ಮಾಡಿ. ವೃಶ್ಚಿಕ ರಾಶಿ ಓವರ್ವ್ಯೂ. ಇಂದು ನಿಮ್ಮ ಹೃದಯ ಯಾವುದಾದರೂ ಸಾಮಾಜಿಕ ಕಾರ್ಯಕ್ಕೆ ದಾನ ಮಾಡಲು ಹೇಳುತ್ತದೆ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಹಾಗೂ ಯಾವುದಾದರೂ ಸಾಮಾಜಿಕ ಆರೋಗ್ಯ ಕೇಂದ್ರಕ್ಕೆ ಸಹಾಯ ಮಾಡಿ. ಈ ಪುಣ್ಯದ ಕೆಲಸದಿಂದ ತೆಗೆದುಕೊಳ್ಳುವವನಿಗೆ ಎಷ್ಟು ಖುಷಿಯಾಗುತ್ತದೋ ಅಷ್ಟೇ ಖುಷಿ ನಿಮಗೂ ಆಗುತ್ತದೆ. ವೃಶ್ಚಿಕ ರಾಶಿ ರೋಮಾನ್ಸ್. ಯಾರ ಪಾರ್ಟ್ನರ್ ದೂರ ಇರುತ್ತಾರೋ ಅವರಿಗೆ ಇವತ್ತು ಆಶ್ಚರ್ಯಜನಕ ರೂಪದಲ್ಲಿ ಮಿಲನವಾಗುವ ಸಂಭವವಿದೆ. ಇದಕ್ಕಾಗಿ ಚೆನ್ನಾಗಿ ಯೋಜನೆ ಮಾಡಿಕೊಳ್ಳಿ. ನಿಮಗೆ ಗೊತ್ತೇ ಆಗುವುದಿಲ್ಲ ಇವತ್ತಿನ ದಿನ ಹೇಗೆ ಕಳೆಯಿತು ಎಂದು. ವೃಶ್ಚಿಕ ರಾಶಿ ಕರಿಯರ್. ಇಂದು ಕಾರ್ಯಸ್ಥಳದಲ್ಲಿ ಸಿಗುವ ಸಫಲತೆಯಿಂದ ನಿಮ್ಮ ವ್ಯಾವಹಾರಿಕ ಕನಸು ಪೂರ್ಣವಾಗುವ ಆರಂಭವಾಗುವುದು. ಆದರೆ ನಿಮಗೆ ನಿಮ್ಮ ಸಕಾರಾತ್ಮಕ ವಿಚಾರ ಹಾಗೂ ದೃಷ್ಟಿಯ ಜೊತೆಗೆ ಕೆಲಸವನ್ನು ಜಾರಿಗೊಳಿಸಿ. ನಿಮ್ಮ ಸಫಲತೆಯಿಂದ ಪ್ರೇರಣೆ ಪಡೆಯಿರಿ. ಕೆಲಸಕ್ಕೆ ಪ್ರತಿಯಾಗಿ ನಿಮ್ಮ ನಿರಂತರತೆ ಹಾಗೂ ಕನಸನ್ನು ನನಸಾಗಿಸುವುದನ್ನು ಕಾಯ್ದಿರಿಸಿ. ವೃಶ್ಚಿಕ ರಾಶಿ ಫೈನಾನ್ಸ್. ನೀವು ತುಂಬ ದಿನಗಳಿಂದ ಹಣವನ್ನು ಹೂಡಲು ಯೋಚಿಸುತ್ತಿದ್ದರೆ ಇಂದಿನ ದಿನ ನಿಮಗೆ ಮಹತ್ವಪೂರ್ಣವಾಗಿ ಸಾಬೀತಾಗುವುದು. ದೀರ್ಘಾವಧಿಯಿಂದ ನಡೆಯುತ್ತಿದ್ದ ಯಾವುದೋ ಜಮೀನಿನ ವ್ಯಾಪಾರ ಶೀಘ್ರದಲ್ಲೇ ನಿರ್ಧಾರವಾಗುವುದು ಮತ್ತು ಇದರಿಂದ ಸದ್ಯದ ಭವಿಷ್ಯದಲ್ಲಿ ನಿಮಗೆ ಲಾಭವೂ ಆಗುವುದು. ಈ ಚಮತ್ಕಾರ ವಿಶೇಷ ಹೂಡಿಕೆಯಿಂದ ನೀವು ಧನ್ಯವಾದಕ್ಕೆ ಪಾತ್ರರಾಗಿದ್ದೀರಾ. ವೃಶ್ಚಿಕ ರಾಶಿ ಹೆಲ್ತ್. ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ವಾಹನ ಎತ್ತಿಕೊಂಡು ನೀವು ನಿಮ್ಮ ಮನೆಯಿಂದ ಹೆಚ್ಚು ದೂರ ಹೋಗಿಬಿಡಬೇಡಿ, ಏಕೆಂದರೆ ರಸ್ತೆಯ ಪರಿಸ್ಥಿತಿ ಅಷ್ಟೇನೂ ಚೆನ್ನಾಗಿ ಇರುವುದಿಲ್ಲ. ಮನೆಯ ಅಕ್ಕಪಕ್ಕದ ರಸ್ತೆಗಳು ಹೆಚ್ಚು ಮಳೆ ಬಿದ್ದಿದ್ದರಿಂದ ಅಥವಾ ರಸ್ತೆ ನಿರ್ಮಾಣದ ಕಾರಣದಿಂದ ಚೆನ್ನಾಗಿ ಇರದೇ ಇರಬಹುದು. ಅದರ ಕಾರಣ ನೀವು ತುಂಬ ಸಮಯದವರೆಗೂ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕಿಕೊಳ್ಳಬಹುದು. ನಿಮಗೆ ನೀವು ವಾಹನ ಎತ್ತಿಕೊಂಡು ಮನೆಯಿಂದ ಹೆಚ್ಚು ದೂರ ಹೋಗಬೇಡಿ ಎಂಬ ಸಲಹೆಯನ್ನು ಕೊಡಬೇಡಿ. ಧನುರಾಶಿ ಓವರ್ವ್ಯೂ. ಈ ದಿನದ ನಿಮ್ಮ ಮೂಲ ಮಂತ್ರ ವಿಶ್ವಾಸ. ನಿಮ್ಮನ್ನು ನಿಮ್ಮ ಪ್ರಿಯಜನರು ಎಷ್ಟೊಂದು ಪ್ರೀತಿಸುತ್ತಾರೆ, ಆದರೆ ನೀವು ಅವರನ್ನು ವಿಶ್ವಾಸದಿಂದ ಏಕೆ ನೋಡುತ್ತಿಲ್ಲ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸಿ. ನಿಮಗೆ ನಿಮ್ಮ ಪರಿವಾರದವರ ಹಾಗೂ ನಿಮ್ಮ ಸ್ನೇಹಿತರ ಮೇಲೆ ಪೂರ್ತಿ ವಿಶ್ವಾಸ ಇರಬೇಕು. ನಿಮ್ಮ ಸಂಬಂಧಗಳಲ್ಲಿ ಸಂಶಯಕ್ಕೆ ಆಸ್ಪದ ಇರಕೂಡದು. ಧನುರಾಶಿ ರೋಮಾನ್ಸ್. ನೀವು ಏನು ಅಂದುಕೊಳ್ಳುತ್ತೀರಿ ಎಂದರೆ ನೀವು ಯಾವುದಾದರೂ ಪ್ರೀತಿಯಲ್ಲಿ ಮುಳುಗಿ ಹೋಗುತ್ತೀರಿ ಎಂದು. ನೀವು ಇಂದು ಪ್ರೀತಿಯನ್ನು ಅಭಿವ್ಯಕ್ತಿಪಡಿಸುತ್ತೀರಿ. ಯಾರ ಎದುರೇನಾದರೂ ಇದೇ ರೀತಿ ನೀವು ಸಹ ನಿಮ್ಮ ಪ್ರೇಮ ನಿವೇದನೆಯಲ್ಲಿ ತಿರುಗಬೇಡಿ. ಧನುರಾಶಿ ಕರಿಯರ್. ಹಲವು ಬಾರಿ ನಿಮಗೆ ಬುದ್ಧಿವಂತಿಕೆಯಿಂದ ಕೂಡಿದ ಸೃಜನಾತ್ಮಕವಾದ ಕಾರ್ಯವನ್ನು ಮಾಡಬೇಕೆನಿಸುವುದು.
ಇಂದಿನ ದಿನ ಭಾಗ್ಯದಿಂದ ಕೂಡಿದೆ. ನಿಮಗೆ ಇಂದು ಮನಸ್ಸಿಗೆ ಏನೇ ತೋಚಿದರೂ ಮಾಡಲು ಹಿಂಜರಿಯುವಿರಿ. ಇದರಿಂದ ಸಕಾರಾತ್ಮಕ ಪರಿಣಾಮ ಉಂಟಾಗುವುದು ಮತ್ತು ಈ ವಿಷಯದ ಬಗ್ಗೆ ಯೋಚಿಸಬೇಕಾಗಿದೆ. ಧನುರಾಶಿ ಫೈನಾನ್ಸ್. ಇಂದು ಸ್ವಲ್ಪ ಹುಷಾರಾಗಿ ಇರಿ, ಏಕೆಂದರೆ ಆರ್ಥಿಕ ಲಾಭದ ಸಂಕೇತವಿದೆ. ಖರ್ಚಿನ ವಿಷಯದಲ್ಲಿ ಬೇಡದಿರುವಂತಹ ನಿರ್ಧಾರ ತೆಗೆದುಕೊಳ್ಳಬೇಡಿ. ಜೊತೆಯಲ್ಲಿ ಬೇರೆಯ ವಿಷಯಗಳನ್ನು ಲೀಕ್ ಆಗಿ ಮಾಡಿಕೊಂಡು ನಡೆಯಬೇಡಿ, ಏಕೆಂದರೆ ಇಂದು ನಿಮಗೆ ಸಮಸ್ಯೆಗಳು ಹಾಗೆಯೇ ನಿಮ್ಮ ಎದುರು ನಿಲ್ಲಬಹುದು. ಇಂದು ಹುಷಾರಾಗಿ ಪಾರಾಗುವ ದಿನ. ಆದ್ದರಿಂದ ಕೆಲವು ವಿಷಯಗಳನ್ನು ನಾಳೆಗೆ ಬಿಟ್ಟುಬಿಡಿ. ಧನುರಾಶಿ ಹೆಲ್ತ್. ಕೆಟ್ಟ ಕನಸುಗಳ ಬಗ್ಗೆ ಎಚ್ಚರವಾಗಿರಿ. ನೀವು ಪೂರ್ತಿಯಾಗಿ ವಿಶ್ರಾಂತಿ ತೆಗೆದುಕೊಳ್ಳಲು ಪ್ರಯತ್ನಿಸಿ. ತಲೆ ಕೆಡಿಸಿಕೊಳ್ಳಬೇಡಿ. ಆದ್ದರಿಂದ ಚೆನ್ನಾಗಿ ವಿಶ್ರಾಂತಿ ಕಡೆ ಗಮನ ಕೊಡಿ. ನಿಮಗೇನಾದರೂ ಕೆಟ್ಟ ಕನಸು ಬಿದ್ದರೆ ಅದನ್ನು ಮರೆತು ಬಿಡಿ, ಮತ್ತೆ ಮಲಗಿಕೊಳ್ಳಿ. ಮಕರ ರಾಶಿ ಓವರ್ವ್ಯೂ. ನಿಮ್ಮ ಪರಿವಾರ ನಿಮಗೆ ಸಹಾಯದ ಆಗರವಾಗಿದೆ. ಅವರು ನಿಮಗೆ ಎಲ್ಲ ಪ್ರಕಾರವಾಗಿ ಸಹಾಯ ಮಾಡಲು ತಯಾರಾಗಿರುತ್ತಾರೆ. ಆದ್ದರಿಂದ ಅವರ ಮಾತನ್ನು ದಯವಿಟ್ಟು ಕೇಳಿ. ನಿಮ್ಮ ಹಿತವನ್ನು ಗಮನದಲ್ಲಿ ಇಟ್ಟುಕೊಂಡು ಅವರು ನಿಮಗೆ ಸಲಹೆ ಕೊಡುತ್ತಾರೆ. ಮಕರ ರಾಶಿ ರೋಮಾನ್ಸ್. ಇವತ್ತು ನೀವು ಯಾವುದಾದರೂ ಸಾಮಾಜಿಕ ಅಥವಾ ಪಾರಿವಾರಿಕ ಮಹೋತ್ಸವದಲ್ಲಿ ಸೇರಿಕೊಳ್ಳುತ್ತೀರಿ. ಅಲ್ಲಿ ನಿಮಗೆ ಒಬ್ಬರು ಮುಖ್ಯವಾದ ವ್ಯಕ್ತಿಯ ಪರಿಚಯವಾಗುತ್ತದೆ. ಅವರನ್ನು ನಿಮಗೆ ನಿಮ್ಮ ಸಂಬಂಧಿಕರೇ ಪರಿಚಯಿಸುತ್ತಾರೆ. ಈ ಸ್ಥಳವು ಹೊಸ ವ್ಯಕ್ತಿಯನ್ನು ಸೇರಲು ಸುರಕ್ಷಿತವಾಗಿದೆ ಮತ್ತು ಅನುಕೂಲವಾಗಿದೆ, ಏಕೆಂದರೆ ಅಲ್ಲಿ ನಿಮ್ಮ ಪರಿವಾರದವರು ಇರುತ್ತಾರೆ. ಮಕರ ರಾಶಿ ಕರಿಯರ್. ನಿಮ್ಮಲ್ಲಿ ಸ್ವಲ್ಪ ಜನಗಳು ಅವರ ಕೆಲಸದ ಬಗ್ಗೆ ಭ್ರಮೆಯನ್ನು ಇಟ್ಟುಕೊಂಡಿರುತ್ತಾರೆ. ಅವರು ಹೊಸದಾಗಿ ಏನಾದರೂ ಮಾಡುವುದಕ್ಕೆ ಯೋಚಿಸಿರುತ್ತಾರೆ. ಈ ಸಮಯವು ಯಾವ ಸಲಹಾಕಾರರ ಜೊತೆ ಮಿಲನವು ಸರಿಯಾಗಿರುವುದಿಲ್ಲ. ಈ ಪ್ರಕಲ್ಪವು ತುಂಬ ಹಿಂದಿನಿಂದ ಬರುತ್ತಾ ಇದೆ, ಇಂದು ನಿಮಗೆ ಬರುತ್ತದೆ. ಇದು ಯಾರಾದರೂ ವರಿಷ್ಠರ ಸಹಾಯದಿಂದ ಈ ಕೆಲಸವನ್ನು ಸುಲಭವಾಗಿ ಮಾಡುವಿರಿ. ಮಕರ ರಾಶಿ ಫೈನಾನ್ಸ್. ವಿದೇಶಿ ಬಂಡವಾಳದಿಂದ ನಿಮಗೆ ಆರ್ಥಿಕ ಲಾಭ ಆಗುವ ಸಂಕೇತವಿದೆ. ನೀವು ನಿಮ್ಮ ವ್ಯಾಪಾರವನ್ನು ವಿದೇಶದಲ್ಲಿ ಹರಡಲು ಯೋಚಿಸುತ್ತಿದ್ದರೆ ಇಂದು ತುಂಬ ಒಳ್ಳೆಯ ದಿನ. ಈ ಸಮಯ ಪ್ರಾಪರ್ಟಿ ಡೀಲ್ನ ಸಂಕೇತವಿದೆ. ನೀವು ಸರಿಯಾಗಿ ಯೋಚಿಸಿ ಬಂಡವಾಳ ಹೂಡಿದರೆ ಭವಿಷ್ಯದಲ್ಲಿ ಲಾಭವಿದೆ. ನಿಮ್ಮ ಆಯ್ಕೆಯನ್ನು ಸರಿಯಾಗಿ ಮಾಡಿ, ಆದರೆ ಈ ಅನುಕೂಲದ ಉಪಯೋಗವನ್ನು ಭವಿಷ್ಯದಲ್ಲಿ ನಿಮ್ಮ ಸಫಲತೆಗೆ ಮಾಡಿ. ಮಕರ ರಾಶಿ ಹೆಲ್ತ್. ಇಂದು ನೀವು ಸ್ವಾದಿಷ್ಟ ಹಾಗೂ ಸ್ವಚ್ಛ ಭೋಜನವನ್ನು ಮಾಡುವುದನ್ನು ಇಷ್ಟಪಡುವಿರಿ. ಇಂದು ಚೆನ್ನಾಗಿ ಮಜಾ ಮಾಡಿ, ಏಕೆಂದರೆ ಇಂತಹ ದಿನ ಮತ್ತೆ ಮತ್ತೆ ಬರುವುದಿಲ್ಲ. ಈಗ ನೀವು ಸ್ವಾದಿಷ್ಟ ಭೋಜನ ಮಾಡುವುದರಲ್ಲಿ ಹೆಚ್ಚು ಮಜಾ ಬರುತ್ತದೆ. ಆದರೆ ನೀವು ಎಷ್ಟು ಕ್ಯಾಲರಿಯನ್ನು ತೆಗೆದುಕೊಳ್ಳುತ್ತಿರುವಿರಿ ಎಂದು ಗಮನದಲ್ಲಿ ಇರಿಸಿ. ಕುಂಭರಾಶಿ ಓವರ್ವ್ಯೂ. ಇಂದು ನೀವು ಸಾಮಾಜಿಕ ಕಾರ್ಯಕ್ರಮಗಳ ಕಡೆ ಆಕರ್ಷಿತರಾಗುವಿರಿ. ಅದು ನಿಮ್ಮ ಸ್ನೇಹಿತರ ಜೊತೆ ಕಾಫಿ ಕುಡಿಯಲು ಹೊರಗೆ ಹೋಗುವುದು ಇರಬಹುದು ಅಥವಾ ಊಟ ಮಾಡಲು ಹೋಗುವುದು ಇರಬಹುದು. ಇದು ನಿಮಗೆ ಮಜಾ ಮಾಡುವ ಸಮಯ. ಇದರಿಂದ ನೀವು ನಿಮ್ಮ ಏಕಾಂಗಿತನವನ್ನು ಸಂಪೂರ್ಣವಾಗಿ ಮರೆಯುವಿರಿ.
ಈ ಸಮಯದ ಪ್ರಯೋಗವನ್ನು ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುವಲ್ಲಿ ಉಪಯೋಗಿಸಿ ಹಾಗೂ ಹಳೆಯ ಸ್ನೇಹಿತರೊಂದಿಗೆ ನಿಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಿ. ಕುಂಭರಾಶಿ ರೋಮಾನ್ಸ್. ನಿಮ್ಮ ಪಾರ್ಟ್ನರ್ ಯೋಗ್ಯತೆಯ ಬಗೆಗೆ ಇಂದು ನೀವು ಅಸಂತುಷ್ಟರಾಗುತ್ತೀರಿ. ಆದರೆ ನೀವು ಪೂರ್ಣತೆಯ ಹುಡುಕಾಟದಲ್ಲಿ ಇದ್ದರೆ ನಿರಾಶೆಯ ವಿನಃ ನಿಮಗೆ ಏನೂ ಸಿಗುವುದಿಲ್ಲ. ನಿಮಗೆ ಅನಿಸುತ್ತದೆ ಯಾರೋ ನಿಮ್ಮ ಕಡೆ ನೋಡುತ್ತಿದ್ದಾರೆ ಎಂದು. ಕುಂಭರಾಶಿ ಕರಿಯರ್. ಇಂದಿನ ದಿನ ಕಷ್ಟಪಟ್ಟು ಕೆಲಸ ಮಾಡುವ ಸ್ಥಿತಿಯನ್ನು ಪೂರ್ತಿಯಾಗಿ ಕ್ಷಮತೆಯಿಂದ ಮಾಡಿ. ಯಾವುದೇ ತರಹದ ಜಾದೂ ಸಹ ಆಗುವುದಿಲ್ಲ. ಎಲ್ಲವನ್ನೂ ನೀವು ಕಷ್ಟ ಮತ್ತು ಧೈರ್ಯದಿಂದ ಎದುರಿಸಬೇಕಾಗುತ್ತದೆ. ನಿಮ್ಮ ಬುದ್ಧಿವಂತಿಕೆಯು ನಿಮ್ಮನ್ನು ತುಂಬಾ ಮುಂದೆ ಕರೆದುಕೊಂಡು ಹೋಗುತ್ತದೆ. ಕುಂಭರಾಶಿ ಫೈನಾನ್ಸ್. ಯಾವುದಾದರೂ ದೊಡ್ಡ ಆರ್ಥಿಕ ನಿರ್ಣಯ ತೆಗೆದುಕೊಳ್ಳುವ ಮೊದಲು ಎರಡು ಸಲ ಯೋಚಿಸಿ. ಯಾರಾದರೂ ದೊಡ್ಡವರ ಸಲಹೆ ಪಡೆದುಕೊಳ್ಳಿ. ಯಾವುದಾದರೂ ದೊಡ್ಡ ಪ್ರಾಜೆಕ್ಟ್ ಶುರು ಮಾಡಲು ಯೋಚಿಸುತ್ತಿದ್ದರೆ ಸ್ವಲ್ಪ ನಿಂತು ಬಿಡಿ. ಸರಿಯಾದ ದಾರಿಯಲ್ಲಿ ನಡೆಯಬೇಕು ಹಾಗೂ ಅದನ್ನು ಪಡೆಯಲು ಹಗಲು ರಾತ್ರಿ ಒಂದು ಮಾಡಿ. ನಿಮ್ಮ ಸಕಾರಾತ್ಮಕ ಯೋಚನೆ ಮತ್ತು ಕಠಿಣ ಪರಿಶ್ರಮ ನಿಮಗೆ ಒಳ್ಳೆಯ ಆರ್ಥಿಕ ಸ್ಥಿತಿಯನ್ನು ನೀಡುವುದು. ಕುಂಭರಾಶಿ ಹೆಲ್ತ್. ಇಂದು ನಿಮಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಒಳ್ಳೆಯ ಸುದ್ದಿ ಸಿಗುವುದು. ಇಂದು ನಿಮಗೆ ಎಂಥ ಆದೇಶ ದೊರೆಯುವುದು ಎಂದರೆ ನಿಮ್ಮ ಮಿತ್ರರು ನಿಮ್ಮ ಶರಾಬು ಕುಡಿಯುವ ಅಭ್ಯಾಸವನ್ನು ಬಿಡಿಸುವರು. ಇದರಿಂದ ನೀವು ರೋಗದ ಜೊತೆ ಹೋರಾಡಲು ಸಾಮರ್ಥ್ಯ ಹೆಚ್ಚುವುದು ಹಾಗೂ ನಿಮ್ಮ ಆರೋಗ್ಯವು ಚೆನ್ನಾಗಿ ಇರುವುದು. ಮೀನರಾಶಿ ಓವರ್ವ್ಯೂ. ಇಂದು ನಿಮಗೆ ನಿಮ್ಮ ಯೋಜನೆಗಳನ್ನು ವಿಕಸಿತಗೊಳಿಸಲು ಅವಕಾಶ ಸಿಗಬಹುದು. ಈ ಅವಕಾಶದ ಪೂರ್ಣ ಲಾಭವನ್ನು ಪಡೆಯಿರಿ. ಇದರಿಂದ ನಿಮಗೆ ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಫಲತೆ ದೊರೆಯುತ್ತದೆ. ಯಾವುದೇ ಅವಕಾಶವನ್ನು ಕೈಯಿಂದ ಜಾರದಂತೆ ನೋಡಿಕೊಳ್ಳಿ, ಏಕೆಂದರೆ ಈ ಅವಕಾಶ ಭವಿಷ್ಯದಲ್ಲಿ ನಿಮ್ಮ ಸಫಲತೆಯ ಬಾಗಿಲನ್ನು ತೆಗೆಯಬಹುದು. ಮೀನರಾಶಿ ರೋಮಾನ್ಸ್. ಇಂದು ನಿಮ್ಮ ಸಂಗಾತಿಗೆ ಸಮಯ ಇಲ್ಲದ ಕಾರಣ ನೀವು ಒಬ್ಬರೇ ಇರುವ ಹಾಗೆ ಆಗುತ್ತದೆ. ಸಮಯದ ಸದುಪಯೋಗವನ್ನು ಏನಾದರೂ ಪುಸ್ತಕ ಓದಿ ಅಥವಾ ಸ್ನೇಹಿತರ ಜೊತೆ ಇದ್ದು ಕಳೆಯಿರಿ. ಈ ರೀತಿ ಸಮಯ ಕಳೆದು ಮನೋರಂಜನೆಯನ್ನು ಅನುಭವಿಸುವಿರಿ. ಮೀನರಾಶಿ ಕರಿಯರ್. ನೀವು ನವೀನ ವಿಚಾರದೊಡನೆ ನಡೆಯುತ್ತಿರುವಿರಿ. ನಿಮ್ಮ ಸಫಲತೆಯು ನಿಶ್ಚಿತವಾಗಿದೆ. ನಿಮ್ಮಲ್ಲಿ ಕೆಲವರಿಗೆ ಮುಂಬಡ್ತಿಯ ರೂಪದಲ್ಲಿ ಇದರ ಪರಿಣಾಮ ಸಿಗಬಲ್ಲದು. ಈ ಸಮಯ ನಿಮಗೆ ನಿಮ್ಮ ಕ್ಷಮತೆಯನ್ನು ತೋರಿಸಲು ಶ್ರೇಷ್ಠವಾಗಿದೆ. ನಿಮ್ಮ ಪ್ರದರ್ಶನವು ಎಲ್ಲರ ಗಮನ ಸೆಳೆಯುವುದು. ಈ ನವೀನ ಪ್ರತಿಭೆಯಿಂದ ಹೊಸ ಉತ್ತರಾಧಿಕಾರವೂ ಸಿಗುವುದು. ಮೀನರಾಶಿ ಫೈನಾನ್ಸ್. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸುವ ನಿಮ್ಮ ಆಸೆ ಪೂರೈಸಿಕೊಳ್ಳಲು ಮೊದಲು ನೀವು ಕೆಲಸ ಮಾಡುತ್ತಿರುವ ಸಂಸ್ಥೆಯನ್ನು ನಿಮ್ಮ ಹೊಸ ಯೋಜನೆಗಳಿಂದ ಅಭಿವೃದ್ಧಿಪಡಿಸಿದ ನಂತರ ನೋಡಿ ನಿಮ್ಮ ಆರ್ಥಿಕ ಸ್ಥಿತಿ ಹೇಗೆ ಸುಧಾರಿಸುವುದು ಎಂದು. ಮೀನರಾಶಿ ಹೆಲ್ತ್. ಇಂದು ನಿಮ್ಮ ಜೊತೆ ಯಾವುದಾದರೂ ದುರ್ಘಟನೆ ನಡೆಯುವ ಸಂಭವವಿದೆ. ಆದ್ದರಿಂದ ನಿಮ್ಮ ಮೇಲೆ ಶಾರೀರಿಕ ಕ್ರಮ ಹಾಗೂ ಒತ್ತಡವನ್ನು ಕಡಿಮೆ ಇಟ್ಟುಕೊಳ್ಳಿ. ಇಂದು ನಿಮಗೆ ಮಂಡಿಗಳಿಗೆ ಸಂಬಂಧಿಸಿದ ಯಾವುದಾದರೂ ತೊಂದರೆಗಳು ಬರಬಹುದು. ಆದ್ದರಿಂದ ವ್ಯಾಯಾಮ ಮಾಡಿರಿ. ನೀವೇನಾದರೂ ಬೈಕ್ ಓಡಿಸುವುದಾದರೆ ಗಮನದಲ್ಲಿ ಇಟ್ಟುಕೊಳ್ಳಿ. ಹೆಲ್ಮೆಟ್ ಅನ್ನು ಉಪಯೋಗಿಸಿ, ಏಕೆಂದರೆ ನೀವು ಯಾವುದೇ ತರಹದ ದುರ್ಘಟನೆಯಿಂದ ಉಳಿದುಕೊಳ್ಳಬಹುದು.